ಏನು ಸಾಧನೆನೇ ಮಾಡ್ದೇ ಲೈಫಲ್ಲಿ ಫಸ್ಟ್ ಟೈಮ್ ಒಂದು ಪುಣ್ಯಕ್ಷೇತ್ರದಲ್ಲಿ ಸನ್ಮಾನ ಮಾಡೋಕ್ಕೆ ಅಂತ ಬಂದಾಗ ಅಯ್ಯೋ ನಂಗೆ ಯಾಕಿದು ಬೇಡಪ್ಪ ಅಂತ ಹೇಳಕ್ಕಂತೂ ಬರಲಿಲ್ಲ. ಈ ವಿಡಿಯೋ ಒಬ್ಬ ಸರಳ ಜೀವಿಯಾದ ಸಾಧಕನ, ನಮ್ಮ ಶಾಸಕರ ಕತೆ.
ಸಾಮಾನ್ಯವಾಗಿರ್ತಕ್ಕಂತಹ ರೀತಿಯಲ್ಲಿ ಬದುಕಬೇಕು ಅನ್ನೋದು ನನ್ನ ಭಾವನೆ. ರಾಜಕೀಯದಲ್ಲಿರ್ತಕ್ಕಂಥವ್ರು ಸಾಮಾನ್ಯರಲ್ಲಿ ಸಾಮಾನ್ಯರಾಗಿರ್ಬೇಕು. ನಾವು ನಾನು ಏನಕ್ಕೋಸ್ಕರ ಹಾರ ಹಾಕ್ಸ್ಕೋಬೇಕು ಅಂಥ ಸಾಧನೆ ನಾನು ಏನು ಮಾಡಿದ್ದೀನಿ ಅನ್ನೋ ಒಂದು ಪ್ರಶ್ನೆ ಬರುತ್ತೆ. ಬಹುತೇಕ ನಾನು ನೈಂಟಿ ನೈನ್ ಅಲ್ಲ, ninety nine point nine percent ಹಾಕ್ಕೊಂಡಿಲ್ಲ ಅಂತಲೇ ಹೇಳ್ಬೋದು. ಸಾಮಾನ್ಯ ದೇವಸ್ಥಾನದಲ್ಲೂ ಅಷ್ಟೇ ಕೈಗಿಸ್ಕೊಂಡ್ಬಿಡ್ತೀನಿ, ಹಾಕ್ಕೊಳ್ಳುವಂಥ ಪದ್ಧತಿಗಳು ಇಟ್ಕೊಂಡಿಲ್ಲ. ಯಾರೋ ಮಾಡಿದ್ರು ಅಂಥೇಳಿ ಅವ್ರು ಮಾಡ್ತಾ ಇದ್ದಾರಲ್ಲ ಅಂಥೇಳಿ ಇನ್ನೊಬ್ರು ಸಂಕಷ್ಟದಲ್ಲಿರೋರು ಹಾರ ತರೋದಾಗಲಿ ಖರ್ಚಿನ ಬಾಬತ್ತನ್ನು ಹಂಚ್ ಹಂಚ್ಕೋಬಾರ್ದು.
ಅಷ್ಟೇ ಅಲ್ಲ, ಇವರು ಕೂಡ ಗಿಡ ಮರಗಳ ಪ್ರೇಮಿ.
ನಾನು ಪ್ರತಿ ಸಂದರ್ಭದಲ್ಲೂ ಹೊರಡಬೇಕಾದ್ರೆ ಮನೆಯಿಂದ ನಾನು ನೀರನ್ನು ಕ್ಯಾರಿ ಮಾಡುವಂಥದ್ದು ನನ್ನ ಬಹಳ ದಿವಸದ ಒಂದು ರೂಢಿ ಆಗ್ಬಿಟ್ಟಿದೆ. ಅನಿವಾರ್ಯವಾದಂಥ ಸಂದರ್ಭದಲ್ಲಿ ಬಾಟಲ್ನು ಉಪಯೋಗಿಸ್ತೀನಿ, ಆದರೆ ಬಹಳ ಕಡಿಮೆ ಅಂತ ಬೇಕಾದರೆ ಹೇಳ್ಬೋದು. ಇಲ್ಲಿ ಯಾರಿಗಾರು ಹೊರಗಡೆಯಿಂದ ಎಲ್ಲಿಂದನೋ ಬಂದಿರ್ತಾರೆ, ಅವ್ರಿಗೆ ಇಲ್ಲೇ ನಾವು ಗ್ಲಾಸು ಮತ್ತು ವಾಟರ್ ಒಂದು ಟ್ಯಾಂಕ್ ಇಟ್ಟಿರ್ತೀವಿ. ನಾನು ಜಮೀನು ಪಕ್ಕದಲ್ಲಿ ಒಂದು ಟ್ಯಾಂಕ್ಗಳು ಕಟ್ಟಿಸಿ, ಅಂದರೆ ತೊಟ್ಟಿ ಕಟ್ಟಿ ಪ್ರಾಣಿಗಳಿಗೆ, ಪಕ್ಷಿಗಳಿಗೆ, ಕಾಡು ಪ್ರಾಣಿಗಳಿಗೆ ಅನುಕೂಲ ಆಗೋ ದೃಷ್ಟಿಯಿಂದ ನೀರಿಗೆ ಆ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಒಂದಿಷ್ಟು ಒಣಕಸ ಅಂತೂ ಹಂಡ್ರೆಡ್ ಪರ್ಸೆಂಟ್ ನಾವು ಡಿಸ್ಪೋಸ್ ಮಾಡ್ತೀವಿ, ಅಂದರೆ ಹೊರಗಡೆ ಕಳಿಸ್ಕೊಡ್ತೀವಿ ಕಾರ್ಪೊರೇಷನ್ಗೆ. ಹಸಿ ಕಸದಲ್ಲಿ ಪಾರ್ಷಿಯಲ್ ಆಗಿ, ಅಂದರೆ ಉದಾಹರಣೆಗೆ ಈಗ ಹಸು ತಿನ್ನುವಂಥ ಸೊಪ್ಪಿನ ಪದಾರ್ಥಗಳು ಅದು ಇದು ಇದ್ದರೆ ಅವ್ರಿಗೆ ಕೊಟ್ಟು ಕಳಿಸ್ತೀವಿ. ಇನ್ನೊಂದಿಷ್ಟು ನಮ್ಮನೆ ಹಾಲು ಸಪ್ಲೈ ಮಾಡೋರಿಗೆ, ಉಳಿಕೆದು ಒಂದಿಷ್ಟನ್ನ ಇಲ್ಲೇ ನಾವು ಗೊಬ್ಬರವಾಗಿ ಪರಿವರ್ತನೆ ಮಾಡಿಕೊಂಡು ನಮ್ಮ ಗಿಡಗಳಿಗೆ ಹಾಕ್ತೀವಿ. ನಾನು ಯಾರಿಗೂ ಹಾರ ಹಾಕಿಸ್ಕೋಬೇಡಿ ಅಂತ ನಾನು ಯಾರಿಗೂ ಹೇಳೋಕ್ಕಾಗಲ್ಲ, ಯಾಕಂದರೆ ಜನ ಒಂದು ಪ್ರೀತಿಯಿಂದ ಅವ್ರದ್ದೇನೋ ಗೌರವ ಅನ್ನೋ ರೀತಿಯಲ್ಲಿ ಹಾರ ಹಾಕ್ತಾರೆ. ಆದರೆ ನನ್ನ ಕೇಸಲ್ಲಿ ಏನಾಗಿದೆ, ನಾನು ಮುಂಚೆಯಿಂದನೂ ಕೂಡ ಈ ಥರದನ್ನು ಎನ್ಕರೇಜ್ ಮಾಡ್ಕೊಂಬಂದಿಲ್ಲ. ಅದರಲ್ಲಿ ಕೆಲವು ರೀಯೂಸ್ ಆಗುತ್ತೆ, ಕೆಲವು ಆಗಲ್ಲ. ಇದನ್ನೆಲ್ಲವನ್ನು ನಾವು ಅವಾಯ್ಡ್ ಮಾಡ್ತಾ ಹೋಗಬೇಕು. ಮುಂಚೆ ಅಟ್ಲೀಸ್ಟು ತುಳಸಿದಾದರೆ ಅದಕ್ಕೆ ಒಂದು ವೈಜ್ಞಾನಿಕವಾದಂತಹ ಒಂದು ಔಷಧೀಯ ಗುಣಗಳು ಕೂಡ ಇರುವಂಥದ್ರಿಂದ ತುಳಸಿ ಹಾರಗಳನ್ನು ಹಿಂದಿನವರು ಬಳಸುವಂಥದ್ದು ಇತ್ತು. ಜೊತೆಗೆ ಹೂವಿಂದು ಅವನು ಯಾರೋ ಅಟ್ಲೀಸ್ಟ್ ರೈತನಿಗೆ ಒಂದು ಸ್ವಲ್ಪ ಸಹಾಯ ಆಗ್ಬೋದು. ಆದರೆ ಈ ಪ್ಲಾಸ್ಟಿಕ್ಕಿಂದ ಏನೂ ಆಗಲ್ಲ, ಇನ್ನೊಂದಿಷ್ಟು ನಾವು ಪರಿಸರಕ್ಕೆ ಹಾನಿ ಮಾಡುವಂಥ ಕೆಲಸಗಳನ್ನೇ ಮಾಡ್ತೀವಿ. ಇವತ್ತು ಜನ ಇದನ್ನು ಅರ್ಥ ಮಾಡ್ಕೋಬೇಕು. ಕೆಲವರು ಅದಕ್ಕೆ ಹೇಳ್ತಾರೆ, ಇಲ್ಲ ಒಂದಷ್ಟು ಉದ್ಯೋಗ ಸೃಷ್ಟಿಯಾಗುತ್ತೆ ಅಂತ. ಉದ್ಯೋಗ ಇದಲ್ದಿದ್ದರೆ ಬೇರೆ ಉದ್ಯೋಗ ಮಾಡ್ಕೊಳಕ್ಕೆ ಅವ್ರಿಗೆ ಅವಕಾಶ ಇದೆ. ಆದ್ದರಿಂದ ಪರಿಸರಕ್ಕೆ ಅಥವಾ ಮುಂದಿನ ಜನರೇಷನ್ಗೆ ಹಾನಿಯಾಗುವಂಥ ವಿಚಾರಗಳನ್ನು ಬಿಟ್ಟು ಬೇರೆ ದೃಷ್ಟಿಯಲ್ಲಿ ಯೋಚನೆ ಮಾಡ್ಬೋದು. ದಯವಿಟ್ಟು ಈ ಪ್ಲಾಸ್ಟಿಕ್ ಹಾರಗಳನ್ನು ಅವಾಯ್ಡ್ ಮಾಡೋದೇ ಸೂಕ್ತ ಅನ್ನೋದು ನನ್ನ ಭಾವನೆ.
ತುಳಸಿ ಹಾರ ಎಷ್ಟು?
ನೀವೊಂದು ದೊಡ್ಡ ಹಾರನೇ ಹಾಕಬೇಕು ಅಂದರೆ ಒಂದು ಮಾರು ನೂರು ರೂಪಾಯಿ. ಸಿಂಗಲ್ ಯೂಸ್ ಎನ್ಕರೇಜ್ ಮಾಡಿ ರೀಯೂಸಬಲ್ಸ್ ಡಿಸ್ಕರೇಜ್ ಮಾಡ್ತಾ ಇಲ್ಲ. ಆದರೆ ನಿಜವಾಗ್ಲೂ ಈ ಪ್ಲಾಸ್ಟಿಕ್ ಹಾರಗಳು ರೀಯೂಸ್ ಆಗತ್ತಾ? ಬ್ಲೌಸ್ ಪೀಸ್ ಥರ ಸರ್ಕ್ಯುಲೇಟ್ ಆದಮೇಲೆ
ರಾಜಹಾರ ಸಿಕ್ಸ್ ಫಿಫ್ಟಿ.
ಹಾಂ ಹಾಂ
ಯಾರ್ದೋ ಮನೇಲಿ ಹಿಂಗೆ ಗೋಡೆ ಮೇಲೆ ಡೆಕೋರೇಟಿವ್ ಐಟಮ್ ಆಗಿಬಿಡುತ್ತೆ.
ನೂರು ರೂಪಾಯಿ ಒಂದು ಮಾರಿಗೆ.
ಹಾಂ, ಹೂಗಳನ್ನ ಚಿಟ್ಟೆ ಜೇನ್ಗೆಲ್ಲ ಬಿಡೋದು ಉತ್ತಮ, ಆದರೆ ಪ್ಲಾಸ್ಟಿಕ್ ಜನರೇಷನ್ಗಿಂತ ಅಲ್ಲ. ನಮ್ಮ ಬಸವನಗುಡಿ ಶಾಸಕರಾದ ರವಿ ಸುಬ್ರಹ್ಮಣ್ಯ ಅವರಿಂದ ಕಲ್ಯಾಣ.